ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು sampatmedia channel. ಇವತ್ತಿನ ವಿಡಿಯೋ ಏನಂತ ನೋಡೋದಾದ್ರೆ, gruhaLakshmi yojane ಇಪ್ಪತ್ತೊಂದನೇ ಕಂತಿನ ಹಣ ಸಾಕಷ್ಟು ಜನ ನನಗೆ ಕಮೆಂಟ್ ಕೂಡ ಮಾಡ್ತಾ ಇದ್ರಿ, ವೇಟ್ ಕೂಡ ಮಾಡ್ತಾ ಇದ್ರಿ, ಸೊ ಯಾವಾಗ ಹಣ ಬರುತ್ತೆ ಅಂತ. ಅದರಲ್ಲೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ ಯಾವಾಗ ಬಿಡುಗಡೆ ಆಗುತ್ತೆ ಅಂತ. ಹೌದು ಗೆಳೆಯರೆ, ಖಂಡಿತವಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಎಲ್ಲರಿಗೂ ಆಗಿಲ್ಲ, ಸ್ವಲ್ಪ ಜನರಿಗೆ ಆಗಿದೆ. ಎಷ್ಟು ಜನರಿಗೆ ಆಗಿದೆ? ಇನ್ನುಳಿದ ಜನರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ? ಮೇ ತಿಂಗಳದ್ದು ಜೂನ್ಗೆ ಬರ್ತಾ ಇದೆ, ಅದು ನೆನಪಿರಲಿ. ಈ ಒಂದು ಹಣ ನಿಮಗೆ ಯಾವಾಗ ಬಂದ್ ಮುಟ್ಟುತ್ತೆ ಅಂತ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಜೊತೆಗೆ ಗೃಹ ಜೊತೆಗೆ gruhaLakshmi yojane ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ, ಕೆಲವೊಂದಿಷ್ಟು ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ರಿ, ಕಮೆಂಟ್ ಕೂಡ ಮಾಡ್ತಾ ಇದ್ರಿ. ಈ ರೀತಿ ಯಾರಿಗೆಲ್ಲ ಬಂದಿಲ್ಲ ಸರ್ ಕೂಡ ಏನ್ ಮಾಡ್ಬೇಕಂತಂದ್ರೆ, ಏನಾದ್ರೂ ತೊಂದರೆಗಳಿದ್ರೆ ಸರಿಪಡಿಸಲು ಕೊಳ್ಳಲಿಕ್ಕೆ ದಾರಿಗಳನ್ನ ನಿಮಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಕಂಪ್ಲೀಟ್ ಆಗಿ ವಿಡಿಯೋನ ಬಿಗಿನಿಂಗ್ ಟು ಎಂಡ್ ವರೆಗೆ ನೋಡಿ, ನಿಮಗೆ ಮಾಹಿತಿ ಸಂಪೂರ್ಣವಾಗಿ ತಿಳಿಯುತ್ತೆ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಅದೇ ರೀತಿಯಿಂದ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಸ್ನ ನೋಡ್ತಾ ಇದ್ರೆ ಸೊ ಅವರೆಲ್ಲರೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಹಾಗಾದ್ರೆ ಫ್ರೆಂಡ್ಸ್ ಬನ್ನಿ, ಈ ಒಂದು ಎರಡು ವಿಷಯಗಳ ಬಗ್ಗೆ ಕಂಪ್ಲೀಟ್ ಆದಂಥ ವಿವರಣೆಗಳನ್ನ ನಿಮಗೆ ತಿಳಿಸ್ಕೊಡುವಂತಹ ಒಂದು ಪ್ರಯತ್ನನ ನಾನು ಮಾಡ್ತೀನಿ. ಮೊದಲಿಗೆ gruhaLakshmi ಯೋಜನೆಯ ಅಪ್ಡೇಟ್ಸ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. gruhaLakshmi yojane ಇಪ್ಪತ್ತೊಂದನೇ ಕಂತಿನ ಹಣ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತಂದ್ರೆ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಪ್ರಾರಂಭ ಆಗಿದೆ ಅಂತಂದ್ರೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಫಲಾನುಭವಿಗಳ ಅಕೌಂಟಿಗೆ ಡೈರೆಕ್ಟ್ ಆಗಿ ಹಣ ಬಿಡುಗಡೆ ಆಗಲ್ಲ. ಸೊ ಈ ಪ್ರಿಕ್ ಈ ಒಂದು ಪ್ರಕ್ರಿಯೆಯಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ಜನರಿಗೆ ಮಾತ್ರ ಇಪ್ಪತ್ತೊಂದನೇ ಕಂತಿನ ಹಣವನ್ನ ನಿನ್ನೆಯಿಂದನೇ ಬಿಡುಗಡೆ ಮಾಡಿದ್ದಾರೆ. ಸೊ ನಿಮಗೂ ಕನ್ಫ್ಯೂಷನ್ ಈ ಕನ್ಫ್ಯೂಷನ್ ಕೂಡ ಆಗ್ತಾ ಇದ್ರೆ, ಏಕೆಂದ್ರೆ ಎರಡರಿಂದ ಮೂರು ಸಾವಿರ ಜನಕ್ಕೆ ಏಕೆ ಅಷ್ಟೇ ಇಪ್ಪತ್ತೊಂದನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದಾರೆ ಅಂತಂದ್ರೆ, ನೀವು ಪ್ರತಿಯೊಂದು ಸಾರಿನೂ ನೋಡ್ತಾನೆ ಇದ್ದೀರಿ, ಹಳೆ ಒಂದು ಕಂತಿನಲ್ಲಿ ಕೂಡ ಮೊದಲಿಗೆ ಒಂದೆರಡು ಸಾವಿರ ಜನರಿಗೆ ಮಾತ್ರ ಒಂದು ಹಣನ ಬಿಡುಗಡೆ ಮಾಡಿ, ಆಮೇಲೆ ತದನಂತರ ಹಂತ ಹಂತವಾಗಿ ನಿಮ್ಮೆಲ್ಲರ ಒಂದು ಅಕೌಂಟ್ಗೆ ಬಿಡುಗಡೆಯನ್ನು ಮಾಡ್ತಾರೆ. ಇದು ಒಂದು ಸಾರಿ ಟ್ರಯಲ್ ಬೇಸ್ನಲ್ಲೇ ಮಾಡ್ತಾರೆ. ನಿಮಗೂ ಕೂಡ ಮುಂದಿನ ತಿಂಗಳಲ್ಲಿ ಅಂದ್ರೆ ನೆಕ್ಸ್ಟ್ ವಾರದಲ್ಲಿ, ಅಂದ್ರೆ ಜೂನ್ ಅಂತೂ ಮುಗೀತು, ಇದೇ ಒಂದು ಎರಡು ದಿನ ಇವತ್ತು ಮತ್ತು ನಾಳೆದಲ್ಲಿ ಜೂನ್ ಮುಗೀತು. ಸೊ ಜುಲೈ ಫಸ್ಟ್ ವೀಕ್ನಲ್ಲಿ ನಿಮಗೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ನಿಮಗೆ ಬಿಡುಗಡೆ ಆಗುತ್ತೆ. ಸೊ ಇಷ್ಟೊಂದು ಖಚಿತವಾಗಿ ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಆಲ್ರೆಡಿ ಹಣಕಾಸು ಹಣಕಾಸಿನ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣವನ್ನು ಆಲ್ರೆಡಿ ಬಿಡುಗಡೆಯನ್ನು ಮಾಡಿದಾರಂತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗನೆ ನಿಮಗೆ ಮೊದಲನೇ ವಾರದಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮೆಲ್ಲರಿಗೂ ಬಂದೇ ಬರುತ್ತೆ. ಈ ಒಂದು ಹಣ ಮೊದಲನೇ ವಾರದಲ್ಲಿ ಕಂಪ್ಲೀಟ್ ಆಗಿ ಕೊಟ್ಟೆ ಕೊಡ್ತಾರೆ ಅಂತ ಕೂಡ laxmihebbalkar ಮೇಡಮ್ ಅವರು ಸ್ವತಃ ಅವರು ತಿಳಿಸಿರ್ತಾರೆ. ಸೊ ಈ ಒಂದು ಹಣ ಕೊಟ್ಟ ನಂತರ ಯಾವುದೇ ರೀತಿಯಿಂದ ಪೆಂಡಿಂಗ್ ಹಣ ಇರುವುದಿಲ್ಲ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಯಾಕಂದ್ರೆ ಈ ಒಂದು ಹಣ ಮೇ ತಿಂಗಳದ್ದು ನೆನಪಿರಲಿ. ಸೊ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅಂದರೆ ಮೊದಲನೇ ವಾರ ಅಥವಾ ಎರಡನೇ ವಾರ ಜುಲೈನಲ್ಲಿ ಕಂಪ್ಲೀಟ್ ಆಗಿ DBT ಮುಖಾಂತರ ಎಲ್ಲರ ಫಲಾನುಭವಿಗಳ ಅಕೌಂಟ್ಗೆ ಬಂದೇ ಬರುತ್ತೆ. ಸೊ ಈ ಒಂದು ಟ್ರಯಲ್ ಬೇಸ್ನಲ್ಲಿ ಯಾರಾದರೂ ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಅಥವಾ ನೀವೇನಾದ್ರು ರಿಸೀವ್ ಮಾಡ್ಕೊಂಡ್ರೆ ಪ್ಲೀಸ್ ಮೆಸೇಜ್ ಮಾಡಿ, ನಿಮ್ಮ ಡಿಸ್ಟಿಕನ್ನು ನಮೂದು ಮಾಡಿಕೊಳ್ಳಿ. ಜೊತೆಗೆ ಯಾವುದಾದ್ರೂ ಒಂದು ಪೆಂಡಿಂಗ್ ಹಣ ನಿಮಗೆ ಯಾವುದಾದ್ರೂ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂದರೆ ಪ್ಲೀಸ್ ಯಾವ ಕಂತಿನ ಹಣ ಅಥವಾ ಹದಿನೆಂಟು ಅಥವಾ ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ಕಂತಿನ ಹಣ ನಮಗೆ ಬಂದಿಲ್ಲ, ಜೊತೆಗೆ ಡಿಸ್ಟಿಕ್ಕನ್ನು ನಮೂದನೆ ಮಾಡಿ ಪ್ಲೀಸ್ ಕಮೆಂಟ್ ಮಾಡಿ. ಗೆಳೆಯರೆ, ಇದಾಗಿತ್ತು ಇಪ್ಪತ್ತೊಂದನೇ ಕಂತಿನ gruhaLakshmi yojane ಅಪ್ಡೇಟ್ಸ್. ಎರಡನೇ ವಿಷಯದ ಬಗ್ಗೆ ಮಾತಾಡಬೇಕಂದ್ರೆ ತುಂಬಾನೇ ಅಂದರೆ ತುಂಬಾನೇ ಇಂಪಾರ್ಟೆಂಟ್ ಆದಂಥ ಒಂದು ಸಂಗತಿಯನ್ನ, ವಿಷಯನ ನಿಮ್ಮ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯಿಂದ ಕಂಪ್ಲೀಟ್ ಆಗಿ ಈ ವಿಡಿಯೋಸನ್ನ ನೋಡ್ತಾ ಇರ್ರಿ, ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಅಂತ ವಿಚಾರಗಳನ್ನ ಈ ಒಂದು ಎರಡನೇ ವಿಷಯದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಏನಂತಂದ್ರೆ, gruhaLakshmi yojane ಏನಾದರೂ ಪೆಂಡಿಂಗ್ ಹಣ ನಿಮಗೆ ಏನಾದರೂ ಇದ್ದರೆ ನೀವು ಏನು ಮಾಡಬೇಕು? gruhaLakshmi yojane ಅಡಿಯಲ್ಲಿ ನೋಂದಾಯಿಸಿಕೊಂಡಿದ್ದರೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂತಂದರೆ ನೀವು ಸರ್ಕಾರದ ಸೂಚನೆಗಳಿಗೆ ಎನ್ ಪಿ ಸಿ ಐ ಹಾಗೂ ಇ ಕೆ ವೈ ಸಿ ತೊಂದರೆಗಳನ್ನು ಸರಿಪಡಿಸಿಕೊಳ್ಳೋಕ್ಕೆ ದಾರಿ ನಾನಿವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಕೆಲವೊಂದಿಷ್ಟು ದಾರಿಗಳನ್ನು ನೀವು ಕೂಡ ಫಾಲೋ ಮಾಡಿದರೆ ಸರಿಪಡಿಸ್ಕೊಳ್ಳಿಕ್ಕೆ ಒಂದು ಸಹಾಯವಾಗುತ್ತೆ. gruhaLakshmi yojane ಅಡಿಯಲ್ಲಿ ಕೆಲವರು ಕೆಲವೊಂದಿಷ್ಟು ಹಣ ಬಂದಿಲ್ಲ, ಕೆಲವೊಂದಿಷ್ಟು ಕಂತಿನ ಹಣ ಬಂದಿಲ್ಲ. ನೀವು ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಕೂಡ. ಸೊ ಕೆಲವೊಂದಿಷ್ಟು ಜನ ಹಣ ಕೂಡ ಬಂದಿಲ್ಲ, ಕೆಲವೊಂದಿಷ್ಟು ಕೆ ವೈ ಸಿ ಇಂದ ಅಥವಾ ಎನ್ ಪಿ ಸಿ ಐ ಪ್ರಾಬ್ಲಮ್ದಿಂದಾಗಿ ಹಣ ಕಂಪ್ಲೀಟ್ ಆಗಿ ಬಂದ್ ಕೂಡ ಆಗಿದೆ. ಸೊ ಏನ್ ಮಾಡ್ಬೇಕಂದ್ರೆ ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಎನ್ ಪಿ ಸಿ ಐ ಅಥವಾ ಇ ಕೆ ವೈ ಸಿ ಒಂದು ವೈಫಲ್ಯ ಪ್ರಮುಖವಾದಂಥ ಕಾರಣ, ಇದು ನೆನಪಿರಲಿ. ಇದಕ್ಕೆ ನೀವು ಸಿ ಡಿ ಪಿ ಒ ಕಚೇರಿಗೆ ತೆರಳಿ ನಿಮ್ಮ ದಾಖಲೆಗಳನ್ನು ಸಿದ್ಧಿಸಿಕೊಳ್ಳಬಹುದು, ನೆನಪಿರಲಿ. ಮೊದಲಿಗೆ ಹೋಗಿ gruhaLakshmi ಯೋಜನೆಯ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ವಾ ಅನ್ನೋದನ್ನ ಫಸ್ಟ್ ಕನ್ಫರ್ಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಹೆಸರುಗಳ ಪಟ್ಟಿ ಇದ್ದರೂ ಕೂಡ ಹಣ ಬಂದಿಲ್ಲ ಅಂತಂದ್ರೆ ಎರಡು ಪ್ರಮುಖವಾದಂಥ ಕಾರಣಗಳನ್ನ ನೀವು ಪರಿಶೀಲನೆಗೊಳಿಸಬೇಕು. ಏನಂತಂದ್ರೆ, ಮೊದಲು ಹೇಳಿದಾಗೆ N P C I link ವೈಫಲ್ಯ ನಿಮ್ಮ ಖಾತೆಗೆ ಹಣ ಜಮಾ ಆಗಲಿಕ್ಕೆ ಸಾಧ್ಯವಾಗುವುದಿಲ್ಲ. ಸೊ ಈ ರೀತಿ ನೀವು E K Y C biometric ಅಥವಾ ಒ ಟಿ ಪಿ ಆಧಾರಿತ ಪ್ರಕ್ರಿಯೆಗಳನ್ನು ಕಂಪ್ಲೀಟ್ ಆಗಿ ನೀವು ಮಾಡ್ಕೊಂಡಿದ್ದೇ ಆದರೆ ಯಾವುದೇ ರೀತಿಯಿಂದ ಹಣ ವಿಳಂಬ ಆಗುವುದು, ಪ್ರಾಬ್ಲಮ್ ಆಗುವುದಿಲ್ಲ, ನೆನ್ಪಿಟ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಸಮಸ್ಯೆಗಳಿಗೆ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಅಂತಂದ್ರೆ ಸಿ ಡಿ ಪಿ ಯು ಹತ್ತಿರದ ಒಂದು ಕಚೇರಿಗೆ ಹೋಗಿ ಅಥವಾ ಅಂಗನವಾಡಿ ಕಚೇರಿಗೆ ಹೋಗಿ, ಜೊತೆಗೆ ಏನು ತೊಗೊಂಡು ಹೋಗಬೇಕು ಅಂತಂದ್ರೆ Aadhaar card, bank passbook, ration card ಹಾಗೂ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್ ತೆಗೆದುಕೊಂಡು ಹೋಗಿ, ಜೊತೆಗೆ ಮೊಬೈಲ್ ಕೂಡ ತಗೊಂಡು ಹೋಗಿ. ಸೊ ಅಲ್ಲಿನ ಸಿಬ್ಬಂದಿ ನಿಮಗೆ ಇ ಕೆ ವೈ ಸಿ ಅಥವಾ ಎನ್ ಪಿ ಸಿ ಐ ತೊಂದರೆಗಳನ್ನು ತಕ್ಷಣವಾಗಿ ಸರಿಪಡಿಸಿ ಮುಂದಿನ ಒಂದು ಬರ್ತಕ್ಕಂಥ ಹಣ ಅಟ್ಲೀಸ್ಟ್ ಆ ಹಣದಿಂದಾದರೂ ಮುಂದಿನ ವ್ಯವಸ್ಥೆ ಕಂಪ್ಲೀಟ್ ಆಗಿ ನಿಮಗೆ ಬರ್ತಾನೆ ಹೋಗುತ್ತೆ. ಸೊ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ಈ ಒಂದು ಕಂತಿನ ಹಣ ಕೂಡ ಬರಲ್ಲ, ಹಳೆ ಕಂತಿನ ಕೂಡ ಬರಲ್ಲ, ಮುಂದಿನ ಕಂತು ಕೂಡ ಬರಲ್ಲ. ಸೊ ಯಾವುದಾದ್ರೂ ಪೆಂಡಿಂಗ್ ಹಣ ಬರ್ತಾ ಇದೆ ಅಂದರೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನೇನು ಹೇಳಿದ್ದೀನಿ ಫಾಲೋ ಮಾಡಿ, ಒಂದು ಸ್ವಲ್ಪ ಗ್ಲಾನ್ಸ್ ಆಗಿ ಇದನ್ನು ವಿಚಾರ ಮಾಡಿ. ಸೊ ಇದಕ್ಕಿಂತ ಹೆಚ್ಚಿನ ನೆರವಿಗಾಗಿ ಅಂದರೆ ಇದಕ್ಕಿಂತ ಒಂದು ಸ್ಟೆಪ್ ಅಹೆಡ್ ನೀವು ಮುಂದೆ ಹೋಗಬೇಕು ಅಥವಾ ಸಹಾಯ ಬೇಕಾದರೆ, ಇದಕ್ಕಿಂತ ಹೆಚ್ಚಿನ ನೆರವಿಗಾಗಿ ಅಥವಾ ಸಹಾಯಕ್ಕಾಗಿ ಅಥವಾ ಕಾರ್ಯಪದ್ಧತಿಗಳನ್ನು ನೀವು ಅನುಸರಿಸಬೇಕಾಗುತ್ತೆ. ಅದು ಸೇವಾ ಸಿಂಧು ಪೋರ್ಟಲ್ಗೆ ಭೇಟಿ ನೀಡಿ ನಿಮ್ಮ ಹೆಸರು ಅಥವಾ ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಸಿಬ್ಬಂದಿಗಳ ಫಲಾನುಭವಿಗಳ ಪಟ್ಟಿಯನ್ನು ಆಯ್ಕೆ ಮಾಡಿ ಪಾವತಿ ಸ್ಥಿತಿಯ ಕೂಡ ನೀವು ಪರಿಶೀಲಿಸಿಕೊಳ್ಳಬಹುದು. ಗೆಳೆಯರೇ, ನಿಮ್ಮ ಒಂದು ಹಣ ಬಾಕಿ ಇದ್ದಿದ್ದು ಅಥವಾ ಏನೋ ಒಂದು ಕಾರಣದಿಂದಾಗಿ ಉಳಿದಿರಬಹುದು, ಆದರೆ ಸರಳ ಹೆಜ್ಜೆಗಳನ್ನು ತೆಗೆದುಕೊಂಡು ನಿಮ್ಮ ಒಂದು ಪಾವತಿ ಹಕ್ಕನ್ನು ಪಡೆದುಕೊಳ್ಳಬಹುದು. ಈ ಒಂದು ಯೋಜನೆಯ ಉದ್ದೇಶವೇ ಮಹಿಳೆಯರನ್ನ ಆರ್ಥಿಕವಾಗಿ ಬಲಪಡಿಸುವುದು ಎಂಬುದನ್ನು ಪ್ಲೀಸ್ ಮರಿಬೇಡಿ. ಸೊ ಫ್ರೆಂಡ್ಸ್, ಯಾರಿಗೆಲ್ಲ ದುಡ್ಡು ಬಂದಿಲ್ಲ ಅವರಿಗೆ ಈ ಒಂದು ಸರಳ ಮಾಧ್ಯಮ ಅಥವಾ ಸರಳ ಸಲಹೆಗಳನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಯಾವುದೇ ಒಂದು ತೊಂದರೆ ಇಲ್ಲದೆ ಮುಂದಿನ ಕಂತುಗಳೆಲ್ಲ ಆದರೂ ಕೂಡ ಸಮಸ್ಯೆ ಇಲ್ಲದೆ ನಿಮಗೆ ಪ್ರತಿಯೊಂದು ತಿಂಗಳ ತಿಂಗಳ ಎರಡು ಸಾವಿರ ರೂಪಾಯಿ ಹಣ ನಿಮ್ಮ D B T ಮುಖಾಂತರ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ಸೊ ಇದಾಗಿತ್ತು ಫ್ರೆಂಡ್ಸ್, ನೀವು ಒಂದು ಫಲಾನುಭವಿಗಳ ಫಲಾನುಭವಿಗಳ ಖಾತೆಗೆ ಹಣ ಬಂದಿಲ್ಲ ಅಂತಂದರೆ ಏನು ಮಾಡಬೇಕು ಅಂತ ಕೆಲವೊಂದಿಷ್ಟು ಸಲಹೆಗಳಿಗೆ ನಿಮಗೆ ಕೊಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಈ ಸಲಹೆಗಳು ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಅದೇ ರೀತಿಯಿಂದ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ ಬೇಕಾದರೆ ಪ್ಲೀಸ್ sampatmedia ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಪ್ಲೀಸ್ ಮರಿಬೇಡಿ. ಸೊ ಇದಾಗಿತ್ತು gruhaLakshmi ಯೋಜನೆಯ ಅಪ್ಡೇಟ್ಸ್. ಇದೇ ರೀತಿ karnataka ಎಲ್ಲ ಯೋಜನೆಗಳಾಗಿರ್ಬೋದು ಅಥವಾ ಇದೇ ರೀತಿ karnataka ಸರ್ಕಾರದ ಎಲ್ಲ ಯೋಜನೆಗಳಾಗಿರ್ಬೋದು ಅಥವಾ ಭಾರತ ಸರ್ಕಾರದ ಎಲ್ಲ ಯೋಜನೆಗಳಾಗಿರ್ಬೋದು, ಕಂಪ್ಲೀಟ್ ಆದಂಥ ಮಾಹಿತಿ ನಿಮಗೆ ಬೇಕಾದಲ್ಲಿ sampatmedia ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಿಂದ ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. ಇಲ್ಲಿವರೆಗೆ ಯಾರೆಲ್ಲ ಈ ವಿಡಿಯೋಸ್ನ ಕಂಪ್ಲೀಟ್ ಆಗಿ ನೋಡಿದಿರಿ ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.